ವಿಕ್ಟರ್ ಮಾರ್ಟಿಸ್ ಅವರ ಹೌದು ನಾವು ಕಡಬ ಸ್ಟೇಷನ್ ಪೊಲೀಸ್ ಅವರು ಮಾತಾಡೋದು ಯಾರು ಮಾತಾಡೋದು ಬಲ್ಯ ಕುಟ್ಟುಪಾಡಿ ಪೊಲೀಸ್ ಅವರು ಹೇಳಿ ಮಂಜುನಾಥ್ ಅಂತ ನಿಮ್ದು ಕೋವಿ ಸ್ಟೇಷನ್ ಗೆ ಡೆಪಾಸಿಟ್ ಮಾಡಿ ಅಂತ ಸ್ಟೇಷನ್ ಫೋನ್ ಅಂತ ನೀವ್ ಯಾಕೆ ತಂದಿಲ್ಲ ನಾನು ಲೆಟರ್ ಕೊಟ್ಟಿದ್ದೀನಿ ಅಲ್ಲ ಅಲ್ಲಿಗೆ ಯಾವ ಲೆಟರ್ ತಹಶೀಲ್ದಾರ್ ತಹಶೀಲ್ದಾರ್ ಆಗಲ್ಲ ಇವ್ರು ಯಾವ್ದು ಲೆಟ್ರು ಮತ್ತೆ ಬಿ ಸಿ ಇಂದ ಆಗ್ಬೇಕು ಹೌದಾ ನಿಮ್ಮ ಗನ್ ಇಲ್ಲ ಅಂದ್ರೆ ಇಲ್ಲ ಹಾ ಹಾ ಮತ್ತೆ ಅವ್ರದ್ದು ಲೆಟರ್ ಇದೆ ಅಂತ ಯಾರು ಹೇಳಿದ್ರು ಇಲ್ಲ ಇಲ್ಲ ನಾನು ಹೇಳಿಲ್ಲ ಹಂಗೆ ನಾನು ಅಲ್ಲ ನಾನು ಏನಿದೆ ಅವ್ರಿಗೆ ಸುರೇಶ್ಗೆ ಮತ್ತೆ ನಿಮ್ಮ ಮಹಿಳಾ ಸಿಬ್ಬಂದಿಗೆ ಅಲ್ಲ ಒಂದ್ರೆ ಇದ್ರದ್ದು ತಹಶೀಲ್ದಾರ್ ಆದೇಶ ಅಂತದ್ದು ಮತ್ತೆ ನಮಗೆ ಯಾವ್ದು ಬರ್ಲಿಲ್ವಲ್ಲ ಸ್ಟೇಷನ್ಗೆ ನಾನ್ ನನ್ನ ಕಾಪಿ ಬೇಕು ಕಳಿಸ್ತೀನಿ ಬೇಗ ಕೊಡ್ತೀನಿ ಬೇಕಂದ್ರೆ ಇನ್ ರಿಪೇರ್ಡ್ ಸೊ ನನ್ಗೊಂದು ಆದೇಶ ನಿಮ್ಗೊಂದು ಆದೇಶ ಆಮೇಲೆ ಗನ್ ಗನ್ಔಸಿಗೊಂದು ಆದೇಶ ಇದೆ ಸೊ ಇಲ್ಲ ನನ್ ಗೊತ್ತಿಲ್ಲ ಬಟ್ ನಾನು ಸುರೇಶ್ ಮತ್ತೆ ಚಂದ್ರಿಕಾ ಪೊಲೀಸ್ ಅವರಿಗೆ ಕಳ್ಸಿದ್ದೀನಿ ಕೇಳಿ ನಿಮ್ದು ಗನ್ ತಗೊಂಡು ಸ್ಟೇಷನ್ ಗೆ ಡೆಪಾಸಿಟ್ ಮಾಡಿ ಆರ್ಡರ್ ಆಗುತ್ತಂತೆ ನೆಕ್ಸ್ಟ್ ವೀಕ್ ಅಲ್ಲಿ ಅದಾದ್ರೆ ನಿಮ್ಗೆ ಫೋನ್ ಮಾಡಿ ಕರ್ತೀವಿ ಅವಾಗ ಬಂದು ನೀವು ಗನ್ ತಗೊಂಡೋಗ್ಬೋದು ಆಯ್ತಾ ಅದು ಬಿಡಿ ಅದನ್ನ ತಗೊಂಡ್ಬರ್ತೀವಿ ಅದು ನಾಲ್ಕು ಪೀಸ್ ಇದೆ ಅದು ಚೀಲದಲ್ಲಿ ಕಟ್ಕೊಂಡ್ ಬರ್ಬೇಕು ಅದಕ್ಕೆ ನಾನು ಅಭಿನಂದನ್ ಹತ್ರ ಕೇಳೋಣ ಅಂತ ಇದ್ದೆ ನಾನು ನೀವೇನ್ ವರ್ಕ್ ಮಾಡೋದು ನಾನ ನಾನ್ ಕೃಷಿಕ ನಿಮ್ಮ ಹೆಸರು ಹೆಸರೇನು ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳಿ ಮಂಜುನಾಥ್ ಅವ್ರಿ ಅದೇ ಅಲ್ಲ ನೀವು ಮಂಜುನಾಥ್ ಅವ್ರ ಅಂತ ಹೇಳೋದ್ ಬೇಡ ಆಯ್ತಾ ಮತ್ತೆ ನಾವು ನಿಮ್ ಮನೆ ಕೆಲ್ಸಕ್ಕೆ ಬಂದಿಲ್ಲ ಇಲ್ಲಿ ಇನ್ನೇನು ಸಾಹೇಬ್ರು ಅಂತ ಹೇಳಲಾ ಸಾಹೇಬ್ರು ಅಂತ ಹೇಳಬೇಡಿ ಆಯ್ತಾ ಸರ್ ಅಂತ ಕರದ್ರೆ ಸಾಕು ನಿಮ್ಗೆ ಸರ್ ಅಂತ ನಾನು ಕರಿಬೇಕಾ ಹೌದು ಯಾಕೆ ಆ ಯಾಕೆ ಯಾಕೆಂದ್ರೆ ನೀವು ಮತ್ತೆ ಎಲ್ಲವೂ ಹೆಸ್ರು ಇಟ್ ಮಾತಾಡಿದ್ರೆ ಮತ್ತೆ ನಾವೆಂತ ಮಾಡೋದು ಅಲ್ಲಲ್ಲ ಏನಂತ ಹೇಳ್ಬಿಟ್ಟು ಸಾರ್ ಯಾಕೇಂತ ಸರ್ ಅಂತ ಕರೀಲಿ ನಿಮ್ಮನ್ನ ಹೌದಾ ಆಯ್ತು ಮಿಸ್ಟರ್ ಮಾಡಿದ ಅವ್ರೇ ನಿಮಗು ಸರ್ ಅಂತ ಕರೆದವ್ರು ನಮಗೇನ್ ಪ್ರಾಬ್ಲಮ್ ಇಲ್ಲ ಅಲ್ಲೆಲ್ಲ ಈ ವಿಚಾರ ನಾನು ತರ್ತೀನಿ ಎಲ್ಲಿ ತರಬೇಕೋ ನಾನು ತರ್ತೀನಿ ಮಿಸ್ಟರ್ ಮಂಜುನಾಥ್ ಮತ್ತೆ ನಿಮ್ಮ ಸರ್ ಅಂತ ಹೇಳಿದ್ರೆ ನೀವು ಸ್ಟೇಷನ್ ಗೆ ಸರ್ ಆಗಿರ್ಬೋದು ಅವರಿಗೆ ನೀವು ಸರ್ ನನ್ಗೆ ಸರ್ ಅಲ್ಲ ಹೌದಲ್ವಾ ಮಂಜುನಾಥ್ ಅವ್ರೆ ಆಯ್ತು ಅವ್ರಂಜುನಾಥ್ ನನಗೆ ವಿಕ್ಟರ್ ಮಟೀಸ್ ಅಂತ ಹೇಳಿದ್ರು ಪರವಾಗಿಲ್ಲ ನೀನ್ ಅಂತವನ್ ಅಂತ ಹೇಳ್ಬಿಟ್ಟು ನನ್ಗೆ ಹೇಳಿದ್ರು ಪರವಾಗಿಲ್ಲ ಒಬ್ಬ ರೈತ ಅಂತ ಹೇಳಿದ್ರೆ ಬಹಳ ಸಂತೋಷ ನೋಡಿ ಇವ್ರೆ ನಾವು ಹೇಳಿದ್ದು ಅಲ್ಲ ಅಂತ ಹೇಳ್ಬಿಟ್ಟು ಸ್ಟೇಷನ್ ಹೇಳಿದ ಹೇಳಿದಿರಲ್ಲ ಸರ್ ಅಂತ ಹೇಳ್ತೀನಿ ಈ ವಿಚಾರ ನಾಳೆ ಪತ್ರಿಕಾಗೋಷ್ಠಿ ಮಾಡ್ತೀನಿ ನಾನು ಇದಕ್ಕೂ ನಾನು ಇಟ್ಬಿಡ್ತೀನಿ ಮಿಸ್ಟರ್ ಮಂಜುನಾಥ್ ಅವ್ರೆ ಸರ್ ಅಂತ ಹೇಳ್ಬಿಟ್ಟು ನಿಮ್ಮ ಕೆಲ್ಸದವ್ರು ನಾವಲ್ಲ ನೀವ್ ಹೇಳಿದ್ರಲ್ಲ ನನ್ನ ಕೆಲ್ಸದವ್ರು ಅಂತ ಹೇಳ್ಬಿಟ್ಟು ನಿಮ್ಮನ್ನ ಹೆಸರಿಟ್ಟಿದ್ದು ನಿಮ್ಮ ಇವರು ನಿಮ್ಮನ್ನ ಸರ್ ಅಂತ ಹೇಳ್ಬಿಟ್ಟು ಕರಿಯಕ್ಕಲ್ಲ ಮಿಸ್ಟರ್ ಮಂಜುನಾಥ್ ಅಂತ ಹೇಳ್ಬಿಟ್ಟು ಕರೆಯಕ್ಕೆ ಹೌದಾ ಹೌದು ಹಂಗಾರೆ ಡಿ ಸಿ ಅವ್ರ ಹೆಸರು ಅವರು ಹೆಸರಿಟ್ಟೆ ಮಾತಾಡಿಸ್ತೀನಿ ಮಿಸ್ಟರ್ ರಾಜೇಂದ್ರ ಕುಮಾರ್ ನನ್ನ ನಾನು ಕರೆದಿದ್ದೀನಿ ಮಿಸ್ಟರ್ ಮುಲ್ಲೆ ಮುಗಿಲ್ಲ ಅಂತ ಹೇಳ್ಬಿಟ್ಟು ಕರೆದಿದ್ದೀನಿ ನಾನು ನಿಮ್ಗೆ ರೆಕಾರ್ಡ್ ಬೇಕೇನ್ರಿ ಅಲ್ಲ ಮಿಸ್ಟರ್ ರಿಶಾ ಇಲ್ಲಿ ಎಸಿ ಎಸಿಬಿ ಬಿ ರಿಶಾಂತ್ ಅವರನ್ನು ಡಿ ಎಸ್ ಬಿ ಆಗುವಾಗ ಅವ್ರನ್ನ ಭೇಟಿ ಆಗ ಮಿಸ್ಟರ್ ರಿಶಾಂತ್ ಅವರನ್ನ ಕರೆದಿದ್ದೀನಿ ಇಟ್ ಈಸ್ ರೆಸ್ಪೆಕ್ಟ್ಫುಲ್ ವರ್ಡ್ ಅದನ್ನ ನೀವು ತಿಳ್ಕೊಳ್ಳಿ ಫಸ್ಟ್ ಆಯ್ತು ಈಗ ನಮಗೆ ಅದೆಲ್ಲ ಬೇಡ ನಿಮ್ದು ರೆಸ್ಪೆಕ್ಟ್ ನಿಮ್ಮ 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 ಅವೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನೀವ್ ಹೇಳ್ಬೇಕಾಗಿಲ್ಲ ನಾನು ಒಬ್ಬನಿಗೆ ಹತ್ತು ಜನರಿಗೆ ಊಟ ಹಾಕುವ ಒಬ್ಬ ರೈತ ಸಮಗ್ರ ಕೃಷಿಕ ಪ್ರಶಸ್ತಿ ತಗೊಂಡಿದೀನಿ ಸರ್ಕಾರದಿಂದ ಆಮೇಲೆ ಅವೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನೀವ್ ಹೇಳ್ಬೇಕಾಗಿಲ್ಲ ನಮ್ಗೆ ನೀವ್ ಮಾತ್ರ ರೈತರಲ್ಲ ನಮ್ದು ಊರಲ್ಲಿ ಜಮೀನ್ ಇದೆ ನಾವು ಜಮೀನ್ ನೀವು ಇಟ್ಕೊಂಡು ತಲೆ ಮೇಲೆ ಒರ್ಸ್ಕೊಡ್ರಿ ನಮ್ಗೆ ಈ ಮಾತೆಲ್ಲಾ ಬೇಕಾಗಿಲ್ಲ ನೀವು ರೈತರ ಅಲ್ಲ ಅಂತ ಬಿಟ್ಟು ನಾನು ಹೇಳಲಿಲ್ಲ ಮಿಸ್ಟರ್ ಮಂಜುನಾಥ್ ನೀವ್ ಒಬ್ರೇನ ದೇಶಕ್ಕೆ ಅನ್ನ ಹಾಕ್ತಲ್ಲ ನಾವು ಅನ್ನ ಹಾಕ್ತಾ ಇದೀವಿ ನೀವು ಅನ್ನ ಹಾಕೋದಾದ್ರೆ ಅಲ್ಲಿ ಇರ್ಬೇಕಿತ್ತು ನಾನ್ ನೀವು ಹಾಕತ್ತಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇಲ್ಲ ನಾವ್ ಯಾರತ್ರ ಕೈ ಒಡ್ಡಿಲ್ಲ ಈ ಕೈಗಳು ಭ್ರಷ್ಟನು ಅಲ್ಲ ಗೊತ್ತಾಯ್ತಾ ಕೆಲಸ ಮಾಡ್ಕೊಂಡೇ ಇರ್ಬೇಕು ಅಂತ ಏನಿಲ್ಲ ನಾವು ರೈತರ ಕೆಲ್ಸಾನು ಮಾಡ್ತೇವಿ ನೀವ್ ಮಾಡ್ರಿ ಮಾಡ್ರಿ ಹ್ಮ್ ನೀವ್ ನನ್ ಹೇಳ್ತಿರಲ್ಲ ಏನ್ ಕೆಲಸ ಮಾಡ್ತೀರ ಅಂತ ಹೇಳ್ಬಿಟ್ಟು ನಾನು ಎಸ್ ಟಿ ಪಿ ವೈಸ್ ಪ್ರೆಸಿಡೆಂಟ್ ಪ್ಲಸ್ ನಾನು ಒಬ್ಬ ಕೃಷಿಕ ಸಮಗ್ರ ಕೃಷಿಕ ಪ್ರಶಸ್ತಿ ತಗೊಂಡಿದ್ದೀನಿ ನಿಮ್ ಸರ್ಕಾರದಿಂದ ಸರ್ಕಾರದಿಂದ ಬಂದು ನನ್ಗೆ ಪ್ರಶಸ್ತಿ ಸಿಕ್ಕಿದೆ ಪುರಸ್ಕಾರ ಮಾಡಿದ್ದಾರೆ ಇನ್ನು ನಿಮ್ಮನ್ನು ಅಂತ ಹೇಳ್ಬಿಟ್ಟು ಸಾಂಬಾರ್ ಅಂತ ಕರೀಲೇನ್ರಿ ಸಾಂಬಾರು ಬೇಡ ರೈಸು ಬೇಡ ನೀವು ಏನ್ ಕೆಲಸ ಮಾಡ್ತೀರಾ ಅಂತ ಕೇಳ್ತೀವಿ ಯಾಕೆ ಯಾರ ಯಾರು ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ಇದಕ್ಕೆ ಹೇಳಿದ್ವಿ ನಾನು ಏನ್ ಪೊಸಿಷನ್ ಅಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು ಏನ್ ಪೊಸಿಷನ್ ಅಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನ್ ನಿಮ್ಗೆ ಹೇಳಿದ್ದು ಏನ್ ಕೆಲಸ ಮಾಡ್ತೇನೆ ಕೃಷಿಕ ಅಂತ ಹೇಳ್ಬಿಟ್ಟು ಹೇಳ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಹೇಳಿಲ್ಲ ಅದನ್ನ ಕೇಳಿದ್ದು ಏನ್ ಕೆಲಸ ಮಾಡ್ತೀರಾ ಅಂತ ನಿಮ್ಗೆ ಬೇರೆ ಕೇಳಿದೀವಿ ಅದು ನಿಮ್ಗೆ ಏನ್ ಹೇಳ್ಬೇಕಾಗಿಯೂ ಇಲ್ಲ ಮಿಸ್ಟರ್ ಮಂಜುನಾಥ್ ನಾರ್ಮಲ್ ಆಗಿ ಕೇಳಿದ್ದು ನಾನು ನಾರ್ಮಲ್ ಆಗಿ ಹೇಳ್ತಾ ಇರುವಂತದ್ದು ನೀವು ಕೇಳಿದ್ರಲ್ಲಿ ಏನೋ ತಪ್ಪಿಲ್ಲ ಗೊತ್ತಾಯ್ತು ಆಮೇಲೆ ನೀವು ಸಾರ್ ಅಂತ ಹೇಳ್ಬಿಟ್ಟು ಹೇಳುವಂತದ್ದು ನನಗೇನು ನೀವು ಒಂದು ರೂಪಾಯಿ ಊಟ ಹಾಕೋದಿಲ್ಲ ಯಾವ ಸಾರು ನನಗೂ ಇಲ್ಲ ನೀವೇನ್ ಹಾಕಲ್ಲ ನಿಮ್ಮನಿಗೇನ್ ಡೈಲಿ ಊಟಕ್ಕೆ ಬರಲ್ಲ ನೀವು ಗನ್ ತಮ್ನ ಸ್ಟೇಷನ್ ತಗೊಂಡ್ಬರ್ತೀನಿ ಬಿಡ್ರಿ ತಗೊಂಡ್ ಬರ್ತೀನಿ ಬೇಕಾಗಿಲ್ಲ ರೀ ನಮ್ಗೆ ಗನ್ನೇ ಬೇಡ ಅಂತ ಹೇಳ್ಬಿಟ್ಟು ನೀವು ನಮ್ಮತ್ರ ಚಾಲೆಂಜ್ ಮಾಡಕ್ ಬರ್ಬೇಡಿ ಅದನ್ನೇ ಬೇಡ ಮಿಸ್ಟರ್ ಮಂಜುನಾಥ್ ಅವ್ರೆ ಅವ್ರು ಏನ್ ಮಾಡಕ್ ಆಗುತ್ತೆ ಅಂತ ನೀವ್ ಅನ್ಕೊಂಡಿರ್ಬೋದು ಇಲ್ಲಿ ಕೇಳಿ ಗನ್ನೇ ಬೇಡ ನಮ್ಗೆ ವರ್ಕ್ ಮಾಡಿ ಗನ್ ಬೇಡ ಅಂದ್ರೆ ಫೋನ್ ಮಾಡ್ಬೇಕು ಏನ ಗನ್ ಬೇಡ ಅಂತ ವರ್ಕ್ ಕೊಡ್ರಿ ಡಿ ಸಿ ಆಫೀಸ್ ಬರೀ ಅಲ್ಲ ನೀವು ನೀವು ಬರೀತೀರಿ ಅಂತ ಹೇಳಿದ್ರಲ್ಲ ಅದಕ್ಕೆ ಹೇಳ್ತಾ ಇರೋದು ಬಂದಿ ಬನ್ನ ಗನ್ನಿ ಬೇಡ ಅಂತ ಹೇಳ್ಬಿಟ್ಟು ಇಟ್ಕೊಂಡಿರೋರು ನಾವು ನೀವ್ ಏನು ಕಾರ ಇಟ್ಕೊಳ್ಳಿ ಗಂಡ್ ಡೆಪಾಸಿಟ್ ಮಾಡಿ ಅಂತ ಆರ್ಡರ್ ಬಂದ್ಮೇಲೆ ನೀವು ತಂದ್ ಮಾಡ್ಬೇಕಾಯ್ತಾ ಮಾಡ್ತೀನಿ ಫೋನ್ ಮಾಡಕ್ ಆಗಲ್ಲ ನಿಮಗೆ ಪದೇ ಪದೇ ಫೋನ್ ಮಾಡಕ್ ಪದೇ ಪದೇ ನೀವು ಫೋನ್ ಮಾಡ್ಬೇಕಾಗಿಲ್ಲ ಇವತ್ತು ಏನು ತರ್ಟಿ ಫಸ್ಟ್ ಲಾಸ್ಟ್ ಡೇ ಅದನ್ನ ಮಾಡ್ತೀನಿ ನಾನು ನೀವು ತಂದಿಡ್ಬೇಕನ್ರಿ ನೀವು ಹೇಳಿದ್ಮೇಲೆ ನೋಡಿ ಮಂಜುನಾಥ್ ಅವ್ರೆ ನಾನು ತಂದಿಡ್ತೀನಿ ಹಾ ತಂದಿಡಿ ಗೊತ್ತಾಯ್ತಲ್ಲ ತಂದಿಡಿ ಅಂತಾನೆ ನಾನು ತಂದಿಡ್ತೀನಿ ಇವತ್ತು ಇನ್ನೂ ಏನೋ ಮುಗ್ದಿಲ್ಲ ಅಲ್ವಾ ತಂದಿಡ್ತೀನಿ ಮುಗ್ದಿಲ್ಲ ಅಲ್ಲ ಇವ್ರೆ ಒಂದನೇ ತಾರೀಕು ಲಾಸ್ಟ್ ಡೇಟ್ ಇರೋದು ಈಗ ತರ್ಟಿ ಒನ್ ಗೆ ಲಾಸ್ಟ್ ಡೇಟ್ ನೀವು ಇಡ್ಬೇಕು ಆಯ್ತಾ ನಿಮ್ಗೆ ನೀವು ಬೇಕಾದಾಗ ಬರೋದಲ್ಲ ಏನ ಏನ ಆ ಡೇಟ್ ಒಳಗಡೆ ಬರ್ಬೇಕು ನೀವು ನೀವು ಸುಮ್ನೆ ಬಿಟ್ಟಿ ಬಂದ್ರೆ ಏಪ್ರಿಲ್ ಬಂದ್ಬಿಡ್ತೀರಾ ನೀವು ಹೇಳಿದೀನ ಮತ್ತೆ ನೀವು ದೊಡ್ಡ ಇವರು ದೇಶಕ್ಕೆ ಅನ್ನ ಹಾಕ್ತಿರಂತ ಟೈಮ್ ಒಂದು ಯಾವ್ದಕ್ಕೋಸ್ ಸಂಬಂಧ ಕಲ್ಪಿಸಿ ಯಾವ್ದನ್ನೋ ಮಾತಾಡಬೇಡಿ ಹೇಳದ್ ಕೇಳ್ರಿ ನಾವು ದೇಶಗೊ ಜನಕ್ಕೆ ಅನ್ನ ಹಾಕೋದು ಈಗ ಒಂದು ಡೇಟ್ ಡೆಡ್ ಲೈನ್ ಕೊಟ್ರ ಡೇಟ್ ಒಳಗ್ ಬರ್ಬೇಕು ಅಂತ ಗೊತ್ತಿಲ್ವಾ ನಿಮ್ಗೆ ಗೊತ್ತಿದೆ ಮತ್ತೆ ತಗೊಂಬನ್ನಿ ಡೆಡ್ ಲೈನ್ ಇನ್ನು ಮುಗ್ದಿಲ್ಲ ಬೀಚಿಂದ ಆರ್ಡರ್ ಆಗುದ್ರೆ ನೀವು ತಾಮಂದ್ ತೋರಿಸ್ ಬೇಕು ಅಂದ್ರೆ ಕೊಡ್ತೀವಿ ನಿಮ್ಗನ್ ನಾವ್ ತಿಂತೀವ ಈ ತಿನ್ತೀರಾ ಬಿಡ್ತೀರಾ ನಿಮ್ಮಂತೋರಿದ್ರೆ ತಿನ್ನಕ್ಕೂ ಸಾಕು ತಿನ್ನಕ್ಕೂ ಸಾಕು ನಮ್ ಸ್ಟೇಷನ್ ಅಲ್ಲಿ ಇದಾವೆ ನಿಮ್ಗನ್ ಬೇಕಾಗಿಲ್ಲ ತಿನ್ನಕ್ಕೆ ವಸ್ತು ಅಂಜನಾಥ ನೀವು ಈ ರೀತಿ ಒಂದು ಯಾವ ಪೋಸ್ಟ್ ಅಲ್ಲಿ ಇದ್ದೀರಾ ನನ್ಗೆ ಬೇಕಾಗಿಲ್ಲ ಏ ರೀತಿ ಇದ್ಬಿಟ್ಟು ಅದ್ ಗನ್ನ ತಿಂತೀರಾ ನಿಂತೀರಾ ಅಂತ ಬಿಟ್ಟು ಹೇಳ್ತೀರಲ್ಲ ನೀವು ಸಮಾಜಕ್ಕೆ ಏನ್ ಕೊಡುಗೆ ಸಮಾಜಕ್ಕೆ ಏನು ಕೊಡಲ್ಲ ಅದೇ ಕೊಡಕ್ ಆಗುದಿಲ್ಲ ನಿಮ್ಮಂತವ್ರೆ ನನ್ನ ಹತ್ರ ಜಾಸ್ತಿ ಮಾತಾಡ್ಬಿಡಿ ನೀವು ಏನು ನೀವ್ ಮಾತಾಡ್ಬೋದು ನಾನ್ ಮಾತಾಡಬಾರ್ದಾ ನಾವು ಹೈಯರ್ ಆಫೀಸರ್ ಇಂದ ಕೇಳಕ್ ಆಗಲ್ಲ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿ ಎಸ್ ಪಿ ಹತ್ರ ಮಾತಾಡ್ಕೊಳ್ಳಿ ನೀವು ಅಯ್ಯೋ ನಾನ್ ಮಾತಾಡ್ತೀನಿ ಸ್ವಾಮಿ ನಾವ್ ಗಂತಂದ್ ಇಡಲ್ಲ ಸರ್ ಗೆ ಅಂತ ಹೇಳಿ ಇಟ್ಟಿಲ್ಲಲ್ಲ ನಾನು ಹೇಳಿಲ್ಲ ನಾನು ಹೇಳೇ ಇಲ್ಲ ಹಂಗೆ ನಾನು ಹೇಳಿಲ್ಲಾ ಇಡಲ್ಲ ಅಂತ ಬಿಡು ನಾನು ಡೆಡ್ ಲೈನ್ ಇದಕ್ಕೆ ಡೇಟ್ ಗೆ ಹೇಳ್ತೀನಿ ಅಂತ ಹೇಳಿದೀನಿ ನೀವು ಹೇಳಿದ್ರಲ್ರಿ ನೀವೇನ್ ದೊಡ್ಡ ಜನ ಅಲ್ಲ ಅಂತ ಆಯ್ತು ನೀವ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿಲ್ಲ ಎಸ್ ಪಿ ಸಾರ್ ಹತ್ರ ಮಾತಾಡ್ಕೊಳ್ಳಿ ಯಾವ ದೊಡ್ಡ ಜನ ಅಲ್ಲ ಅಂತ ಬಿಡು ನಾನು ಹೇಳಿದೀನಿ ಗಂತಂದ್ ಇಟ್ಟಿಲ್ಲ ಅಂತ ಹಿಂಗ್ ಮಾತಾಡ್ತಿದಾರೆ ಅಂತ ಹೇಳಿ ಅವ್ರಿಗೆ ಹೇಳಿ ಆಯ್ತು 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 ನಾನ್ ತಂದಿಡಲ್ಲ ಸರ್ ಸ್ಟೇಷನ್ ಗೆ ಗನ್ನು ಅಂತ ಹೇಳಿ ಡೆಪಾಸಿಟ್ ನಿಲ್ಲ ಅಂತ ಹೇಳಿ ನೀವು ಮಾಡ್ತೀನಿ ಆಯ್ತಾ ಆಯ್ತು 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 ಗನ್ ತಗೋಬರಲ್ಲ ಹೇಳಿದಾಗ ಅಂತ ಪ್ರತಿ ಬೀಟ್ ಬಂದಾಗ ನಿಮ್ ಗನ್ ಚೆಕ್ ಮಾಡ್ತೀನಿ ಮನೇಲೆ ಇರ್ಬೇಕು ಮನೇಲಿ ಇರುತ್ತೆ ನಾವು ಚೆಕ್ ಮಾಡ್ತೀನಿ ಇರುತ್ತ ಇಲ್ವಾ ಅವಾಗ ಗೊತ್ತಾಗುತ್ತೆ ಆಯ್ತು ಮಂಜುನಾಥ್ ಅವ್ರ ಹಾ ನೀವು ಹೇಳ್ತಿರ ಒಂದ್ ಡೇಟ್ ಡೆಡ್ ಲೈನ್ ಇದೆ ಅಂದ್ರೆ ಅದ್ರೊಳಗೆ ತಂದಿಡಕ್ಕಾಗಲ್ಲ ನಿಮಗೆ ನೋಡಿ ಇವೆಲ್ಲ ನೀವು ಮಾತಾಡ್ಬೇಡಿ ನಾನು ಡೆಡ್ ಲೈನ್ ಆಗಿಲ್ಲ ತಂದು ಇಡ್ತೀನಿ ನನ್ನ ಲೆಟರ್ ಅಲ್ಲಿದೆ ಇದೇ ಲೆಟರ್ ಮುಖಾಂತರವಾಗಿ ನಾನು ಹೋಗಕ್ಕಾಗತ್ತೆ ನೀವ್ ಮಾತ್ರ ಕಾನೂನು ತಿಳಿದಿದ್ದಲ್ಲ ನಾನು ಕಾನೂನು ತಿಳ್ಕೊಂಡು ಬಂದವನು ತಿಳ್ಕೊಂಡ್ಮೇಲೆ ಅರ್ಥ ಮಾಡ್ಕೋಬೇಕು ನೀವು ಅಬ್ಬಮ್ಮ ಅಂದ್ರೆ ನೀವು ಏನು ನನ್ನ ಗನ್ ಲೈಸೆನ್ಸ್ ಕ್ಯಾನ್ಸಲ್ ತಾನೆ ಕ್ಯಾನ್ಸಲ್ ನೀವಾಗಲೇ ಒಂದು ಮಾತು ಹೇಳಿದ್ರಲ್ಲ ನಾನ್ ಡಿ ಸಿ ಲೆಟರ್ ಬರ್ತೀನಿ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು ಅವ್ರು ಮಾಡ್ತಾರೆ ನಾನ್ ಯಾಕೆ ಮಾಡ್ಲಿ ಆಯ್ತು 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 ನೀವು ದೇಶಕ್ಕೆ ನೀವು ಮಾತ್ರ ಅನ್ನ ಹಾಕೋದಲ್ಲ ನಾವು ಪುನಃ ಪದೇ ಪದೇ ಮಾತಾಡಿದನ್ನ ಮಾತಾಡ್ಬೇಡಿ ಮಂಜುನಾಥ್ ಅವ್ರೆ ಇಷ್ಟ ಇರೋದೆ ಅದು ಅದೊಂದು ವ್ಯಾಲ್ಯೂ ಇರೋದಿಲ್ಲ ಅದು ನಾನು ಬರ್ತೀನಿ ಅಲ್ಲಿಗೆ ಬರ್ತೀನಿ ಯಾವಾಗ ಮಾತಾಡೋಣ ವ್ಯಾಲ್ಯೂ ನಿಮಗೆ ಬೇಕು ಅಂದ್ರೆ ನೀವು ಹೇಳ್ದಂಗೆ ಕೇಳ್ಬೋದು ನಮ್ಗೆ ವ್ಯಾಲ್ಯೂ ಇದೆ ನಮ್ಗೆ ವ್ಯಾಲ್ಯೂ ಇದೆ ನಿಮಗೆ ಇಲ್ಲದ್ದು ನೀವು ಮಾತಾಡುವ ಪೊಸಿಷನ್ ರೀತಿ ನೋಡಿದ್ರೆ ನಿಮ್ಗೆ ಇಲ್ಲದ್ದು ವ್ಯಾಲ್ಯೂ ನೀವೇ ಹೇಳಿದ್ರಲ್ಲ ನೀವೇನ್ ದೊಡ್ಡ ಪೊಸಿಷನ್ ನೀವು ಅಂತ ಯಾರು ನೀವು ಹೇಳಿದ್ರಾ ಆಯ್ತು ನಿಮ್ಮ ಮಾತಾಡೋದು ನನ್ಗೆ ಅನಿಸ್ತಿದೆ ನನಗೆ ಇರುವ ಬುದ್ಧಿಗೆ ವ್ಯರ್ಥ ಅಂತ ಹೇಳಿ ನಾನು ತರ್ತೀನಿ ಅಲ್ಲಿ ಬರ್ತೀನಿ ಈಗ ಇನ್ನೊಂದು ನ್ಯೂಸ್ ಏನಂದ್ರೆ ನೀವು ಕಳ್ಸಿದ್ರಲ್ಲ ಅದೆಲ್ಲ ರಿಜೆಕ್ಟ್ ಆಗಿದೆಯಂತೆ ನೋಡಿ ತಿಳ್ಕೊಳ್ಳಿ ಒಂದ್ಸಲ ಇನ್ನೊಂದ್ಸಲ ಅಲ್ಲ ಅಲ್ಲ ನಮ್ಗೆ ಬೇಕಾಗಿಲ್ಲ ರೀ ಅದು ರಿಜೆಕ್ಟ್ ಆಗಿದೆಯಾ ಬಿಟ್ಟಾಗಿ ನಾನ್ ಬರ್ತೀನಿ ಅಲ್ವಾ ನಿಮ್ಮ ಈ ಇದಕ್ಕೆ ನಾನ್ ಬರ್ತೀನಿ ಎಷ್ಟು ಪ್ರೆಜರ್ ಮಾಡಿದಿರ ಬರ್ತೀನಿ ನಾನು ಅಲ್ಲಿ ಇಡ್ತೀನಿ ಅದ್ರಲ್ಲಿ ಏನೈತೆ ಆಯ್ತು ಇಡಿ ಅದೇ ಆಯ್ತು ಆಯ್ತು ನಾನು ನಾನು ಇರ್ತೀನಿ ನೀವ್ ಇರ್ತೀರಲ್ವಾ ನೋಡೋಣ ನೋಡನ್ ಬಿಡ್ರಿ ಏನಾಗ ಒಂದ್ ಗನ್ನಿಗೋಸ್ಕರ ಇಷ್ಟು ಮಾತು ಕೇಳೋ ಅವಶ್ಯಕತೆ ನಮಗಿಲ್ಲ ನಾವು ಡೈಲಿ ನಿಮ್ಮನೆ ಊಟಕ್ಕೆ ಬರ್ತಲ್ಲ ಆಯ್ತಾ ನಮ್ ದುಡ್ಡಲ್ಲಿ ನಾವು ನಮ್ಮನೇಲಿ ಊಟ ಮಾಡ್ತಾ ಇದೀವಿ ದೇಶಕ್ಕೆ ನೀವೊಬ್ರೆ ಅನ್ನ ಹಾಕದಲ್ಲ ನಾವು ಎಂಟೆಕ್ರೆ ವ್ಯವಸಾಯ ಮಾಡಿ ರಾಗಿ ಜೋಳ ಎಲ್ಲಾ ಬೆಳೆದು ನಾವು ಹಾಕ್ತಾ ಇದೀವಿ ರಾಗಿ ಜೋಳ ಭತ್ತ ಏನಾದ್ರು ಬೆಳಿತಾ ಇದ್ದೀರಾ ರಾಗಿ ಜೋಳ ಭತ್ತ ಏನಾದ್ರು ಬೆಳಿತಾ ಇದ್ದಾರೆ ನಿಮ್ಗೆ ಬೇಕಾಗಿಲ್ಲ ಏನ್ ಬೆಳಿತೀನಿ ಅಂತ ಹೇಳ್ಬಿಟ್ಟು ಬೆಳೆಯೋದು ಮೈಂಡ್ ಯುವರ್ ಬಿಸ್ನೆಸ್ ಮಿಸ್ಟರ್ ಮಂಜುನಾಥ್ ಎಸ್ ಎಸ್ ಹಾ ಓಕೆ ನೀವು ರಾಗಿ ಜೋಳ ಏನಾರ ಬೆಳ್ದಿದ್ರು ನಾನು ರಾಗಿ ಬೆಳಿತೀನ ಭತ್ತ ಬೆಳಿತೀನಿ ಜೋಗ ಜೋಳ ಬೆಳೀತೀನ ನಾನು ಸಮಗ್ರ ಕೃಷಿಕ ಪ್ರಶಸ್ತಿ ನನಗೆ ಸಿಕ್ಕಿದೆ ನಿಮ್ ಸಿಕ್ಕಿದ್ಯಾ ಕೇಳ್ತಾ ಇರೋದು ನನಗೆ ಗೊತ್ತಾಯ್ತಾ ಸಮಗ್ರ ಕೃಷಿಕ ಒಬ್ಬ ಪೆಜ್ಜಾ ಕೊಡೋದಿಲ್ಲ ಸರ್ಕಾರ ಕೊಡೋದು ಏನು ಬೆಳೆ ಬೆಳ್ದಿದೀರ ಸಮಗ್ರ ಕೃಷಿ ಪ್ರಶಸ್ತಿ ಸಿಕ್ಕಿದ್ಯಾಲ ಅದಕ್ಕೆ ನಾವು ಬೆಳಿಬೇಕು ಊರಲ್ಲಿ ನೀವ್ ಬೆಳಿರಿ ಕೇಳ್ಕೊಂಡ್ ಬರ್ರಿ ಬೆಳಿರಿ ಸರ್ಕಾರದಲ್ಲಿ ಬಹಳ ಮಾಹಿತಿ ಐತೆ ನಿಮ್ಮಂತವ್ರಿಗೆ ಕೊಟ್ರೆ ನಾನು ತಪ್ಪಿತಸ್ಥನ್ ಹಾಕ್ತೀನಿ ಮಾಹಿತಿ

ಸಮಗ್ರ ಕೃಷಿ ಮಾಡಿದೀವಿ ಅಂತ ಅದೇ ಏನ್ ಕೃಷಿ ಮಾಡಿದೀರ ನೀವು ರಾಗಿ ಜೋಳ ಭತ್ತ ಎಲ್ಲಾ ಬೆಳಿತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರಲ್ಲ ಅದಕ್ಕೂ ನಾನು ಸಮಗ್ರ ಅಂದ್ರೆ ಅದು ಎಲ್ಲಾ ಬರುತ್ತೆ ಸಮಾಜಕ್ಕೂ ಇಶಾರಾ ಕಾಪಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಒಂದು ಗಾದೆ ಇದೆ ಅದನ್ನ ತಿಳ್ಕೊಳ್ಳಿ ತಿಳ್ಕೊಳ ಅವನಿಗೆ ಕೈ ಸನ್ನೆ ಸಾಕು ಅಂತ ಹೇಳ್ಬಿಟ್ಟು ಅದೇ ನೀವು ಮಾಡಿದ ಕೈ ಸನ್ನೆ ನನಗೆ ಕಾಣಿಸ್ತಿಲ್ಲ ಕೈ ಸನ್ನೆ ಅಲ್ಲಿ ಇಲ್ಲಿ ಕಾಣೋದಿಲ್ಲ ಅಲ್ಲಿ ಬಂದ್ರೆ ಕೈ ಸಾನೆ ಹೇಳಿದ್ರೆ ಗೊತ್ತಾಗುತ್ತೆ ಅದ್ದನಿಗೂ ಗೊತ್ತಾಗುತ್ತೆ ಆಯ್ತ್ ಆಯ್ತ್ ನೋಡಣ್ಣ ನೋಡಣ್ಣ ಹ್ಮ್ ಹಾ ನೋಡೋಣ ಆಯ್ತು ಆಯ್ತ್ ಆಯ್ತ್ ಆಯ್ತು ಆಯ್ತು ಈಗ ನಾಳೆ ಲಾಸ್ಟ್ ಡೇಟ್ ಇರೋದು ಎಷ್ಟ್ ಗಂಟೆಗೆ ತರ್ತೀರ ಗೊತ್ತಾಗುತ್ತೆ ಆಮ್ ಕಮಿಂಗ್ ನಾವು ಓನ್ಲಿ ಓಕೆ ಬಿ ಬಿಫೋರ್ ಸೆವೆನ್ ಐಲ್ ಕಮ್ ಯಾವಾಗ ಇವತ್ತು ಆಯ್ತು ಬನ್ನಿ ಹ್ಮ್ ನೋಡೋಣ ಮತ್ತೆ ಈಗ ನಿಮಗೆ ನಾವು ಬಾಯಿ ಸಂದಿ ಮಾಡಿದ್ದು ಎಷ್ಟ್ ಅರ್ಥ ಆಗುತ್ತೆ ಅಂತ ಅದ್ರಲ್ ನೋಡ್ತೀವಿ ಹಾ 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 ಆಯ್ತು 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 ಆಯ್ತು